ಕಲಾಭಿಮಾನಿಗಳೇ,
ನಿನಗೆ ನಿನಗೆ ನಿನಗೆ
ನಿಮಿಷ, ನೆರಳು ಬೆಳಕು
ನಿನಗೆ
ಒಂದು ನಿಮಿಷ. ಈಗಾಗಲೇ ತಮ್ಮ
ನಿನಗೆ ನಿನಗೆ ನಿನಗೆ
ನಾನು ಮಾತಾಡ್ತಿದ್ದೀನಿ ಕಣೋ.
ನಿನಗೆ
ಸರಿ, ನೀನೇ ಹೇಳ್ಕೊ.
ನಿನಗೆ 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 ನಿನಗೆ
ಆ ಭಾಷೆ ಇಲ್ಲಿ ಯಾರಿಗೂ ಅರ್ಥ ಆಗಲ್ಲ.
ನಿನಗೆ
ಯಾಕಂದ್ರೆ ಇದು ಭಾರತ.
ಯಾವ ರಥ?
ರಥ ಅಲ್ಲ, ಭಾರತ್. ಭಾರತ್ ಮೇ ಏಕ್ ಕರ್ನಾಟಕ ಹೇ.
ಕ್ಯಾ ಕ್ಯಾ ನಾಟಕ ತೂ ಕರ್.
ಕರ್ನಾಟಕ. भाई, मैं नाटक करने के लिए नहीं बोल रहा हूं. एक ಕರ್ನಾಟಕ, ಕರ್ನಾಟಕ.
ಕನ್ನಡ.
ಕನ್ನಡ.
ಎನ್ನಡ?
ಅದು ತಮಿಳುಡ.
ಇಲ್ಲಡ, ಬೆಂಗಳೂರು ಕನ್ನಡ.
ಬೆಂಗಳೂರು ಕನ್ನಡ ಬೇಡ, ಈ ಊರು ಕನ್ನಡದಲ್ಲೇ ಮಾತಾಡು.
ಎಕಡ?
ಎಕ್ಕಡ ತಗೊಂಡು ಹೊಡಿತಾರಷ್ಟೇ. ಕಿಟ್ಟಿ, ಇವರಿಗೆಲ್ಲ ಒಂದ್ಸರ್ತಿ ಮೊದಲನೇದಾಗಿ ಸ್ವಾಗತ ಹೇಳ್ತೀಯಾ?
ಹೇಗೆ?
ಹೇಳು ನಿಮಗೆ.
ಹೇಳು ನಿನಗೆ.
ಬರೇ ನಿಮಗೆ.
ದರೆ ನಿನಗೆ.
ನಿಮಗೆ.
ನಿನಗೆ.
ಸ್ವಾಗತ.
ಹಸಿವಾಗುತ್ತಾ?
ಎಲ್ಲ ಊಟ ಮಾಡ್ಕೊಂಡೇ ಬಂದಿದ್ದಾರೆ. ಸ್ವಾ ಗತ.
ಸ್ವಾ ಗೋತ.
ಗೋತ ಅಲ್ವೋ, ಗತ ಗತ.
ನಿನ್ನ ಅಜ್ಜ ಗತ.
ಯಾಕೋ?
ಎಷ್ಟ್ ಸರ್ತಿ ಹೇಳೋದು?
ಒಂದ್ಸರ್ತಿ ಕರೆಕ್ಟಾಗಿ ಸ್ವಾಗತ ಹೇಳು.
ಕರೆಕ್ಟಾಗಿ ಸ್ವಾಗತ.
ಬರೇ ಸ್ವಾಗತ.
ದರೇ ಸ್ವಾಗತ.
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 Very good, not good. ಏನಾಯ್ತು?
ಯಾರು ಚತ್ತಾಳೆ ತಟ್ಲೇ ಇಲ್ಲ.
ಓ, ಚಪ್ಪಾಳೆನ ತರ್ತಾರಿರು, ಎಲ್ಲ ತರ್ತಾ ಇದ್ದಾರೆ. Thank you, thank you so much. Well friends, Kitty, ಇವಾಗ ನಮ್ಮ ಪರಿಚಯ ಮಾಡ್ಕೊಡ್ಬೇಕು.
ಅಂದ್ರೆ?
ಅಂದ್ರೆ ನನ್ನ ಹೆಸರು, ನಿನ್ನ ಹೆಸರು ಎಲ್ಲ ಹೇಳಬೇಕು. ನನ್ನ ಹೆಸರು ಪ್ರಹ್ಲಾದ್ ಆಚಾರ್ಯ.
ಓ, ಹಲ್ಲಿಲ್ಲದಾಚಾರ್ಯ.
ಲೇ ಸುಮ್ಮನಿರೋ, ನೀನ್ ನಿನ್ನ ಹೆಸರು ಹೇಳ್ಕೊ.
ನನ್ನ ಹೆಸರು ಕಿಟ್ಟಿ.
Very good. ನಾನು
ಕೋತಿ.
ನೀನ್ ಕೋತಿ?
ಕರೆಕ್ಟ್.
ಏನು?
ನೀನ್ ಕೋತಿ. ಹಾ.
ಕನ್ಫ್ಯೂಸ್ ಮಾಡ್ಕೋಬೇಡ. ನೀನು ಕೋತಿ, ನಾನು ವೆಂಟ್ರಿಲಾಕ್ವಿಸ್ಟ್.
ಕರೆಕ್ಟ್. ನೀನ್ ಕೋತಿ, ನಾನು ವೆಂಟ್ರಿಲಾಕ್ವಿಸ್ಟ್.
ಹಾ, ಇವನೇನು ಉಲ್ಟಾ ಹೇಳ್ತಾನೆ, ನಾನೇ ಉಲ್ಟಾ ಹೇಳ್ತೀನಿ. ಓಕೆ ಕಿಟ್ಟಿ, ನಾನು ಹೇಳ್ದಾಗೆ ಹೇಳು.
ಓಕೆ.
ನನ್ನ ಹೆಸರು ಕಿಟ್ಟಿ.
ನನ್ನ ಹೆಸರು ಕಿಟ್ಟಿ.
ಗುಡ್. ನಾನು ಕೋತಿ.
ಕರೆಕ್ಟ್.
ಅದು ಮಾತ್ರ ಸರಿಯಾಗಿ ಹೇಳ್ತಾನೆ, ತುಂಬಾ ಜಾಣ ಇವನು. ಏನು ನೋಡ್ತಿದ್ಯಾ?
ಬುದ್ಧಿಯವ್ರು ಕೂತಿದ್ದಾರೆ.
ಬುದ್ಧಿಯವ್ರು ಕೂತಿದ್ದಾರೆ. ನಿನಗೆ ಗೊತ್ತಾ ಅವರು?
ಓ, ನಮ್ ದೇವರವರು.
ನಿಮ್ ದೇವ್ರ? ಅದೆಂಗೋ?
ಅವರಿದ್ರೆ ರೈತರು, ರೈತರಿದ್ರೆ ನಾವು.
ಓಹೋ, ಕರೆಕ್ಟ್ ಕರೆಕ್ಟ್, ತುಂಬಾ ಕಲ್ತ್ಕೊಂಡ್ಬಿಟ್ಟಿದ್ಯಾ.
ನಮಸ್ಕಾರ ದುದ್ದಿ, ಚೆನ್ನಾಗಿದ್ದೀರಾ?
ಏ, ಏನ್ ಹಿಂದ್ಗಡೆ ನೋಡ್ತಿದ್ಯಾ? ಮುಂದ್ಗಡೆ ನೋಡು.
ಅಯ್ಯೋ, ಎಷ್ಟೊಂದು ಜನ ಇದ್ದಾರೆ, ದಯ ಆಗ್ತಾ ಇದೆ.
ಭಯ ಪಡ್ಬೇಡ, ಏನು ಮಾಡಲ್ಲ.
ನಂಗೆ ದಯ ಆಗ್ತಾ ಇದೆ.
ಸುಮ್ನಿರೋ.
ಅಯ್ಯೋ, ಹುಡ್ಗಿ ನನ್ನೇ ನೋಡ್ತಿದ್ದಾಳ್ ಕಣೋ.
ಏ ಸುಮ್ನಿರೋ, ಇವಾಗ ಭಯ ಇಲ್ವಾ?
ಹುಡ್ಗಿರ್ ನೋಡಿದ್ರೆ ದಯ ತಡ್ತಾರೇನೋ?
ಏ ಸುಮ್ನಿರೋ, ಸಣ್ಣ ಹುಡುಗಿ ಅದು.
ನಾನು ಸಣ್ಣ ಹುಡ್ಗನೇ. ನದಿ ಆಗಿದೆಯೇನನ್ನ?
ಲೇ ಹೊಡಿತೀನಿ ನೋಡು.
ಹೊಡಿತೀಯ? ನಲ್ಕೋತೀನಿ.
ಮಲ್ಕೋಬೇಡ ಹೇಳು.
ನಲ್ಕೋತೀನಿ.
ನೀನ್ ಈಗ್ಲೇ ಮಲ್ಕೊಂಡ್ರೆ ಇವರೆಲ್ಲ ಸರಿ ನಂಗೆ ಹೊಡಿತಾರೆ.
ಹೌದಾ? ಹೊಡಿತೀರಾ? ಹೊಡಿತೀರೇನ್ರಿ? ಹೊಡೀರಿ ಹೊಡೀರಿ, ಕಲ್ ತಗೊಂಡು ಹೊಡೀರಿ.
ಏ ಸದ್ಯ ಅಲ್ಲಿ ಕಲ್ಲೇ ಇಲ್ಲ.
ಚತ್ಲಿ ತಗೊಂಡು ಹೊಡೀರಿ.
ಲೇ ಯಾಕೋ ಕಿಟಿ ನಿಂಗೆ ನನ್ಕಂಡ್ರೆ ಇಷ್ಟ ಇಲ್ವೇನೋ?
ಇದೆ, I love you.
ಪೋ, ನಂಗೆ ಮುತ್ಕೊಡೋದು ಇಷ್ಟ ಆಗಲ್ಲ.
ನಂಗಿಷ್ಟ.
ಪೋ ಸಮೀರೋ. ಹಾಗಾದ್ರೆ ನಿಂಗೆ ನನ್ಕಂಡ್ರೆ ಇಷ್ಟನಾ?
ಹೌದು.
ಎಷ್ಟು ಇಷ್ಟ?
ತುಂಬಾ ಇಷ್ಟ.
ನಾನೇನಾದ್ರೂ ಸತ್ತೋದ್ರೆ ಏನ್ ಮಾಡ್ತೀಯಪ್ಪ?
ಅಳ್ತೀನಿ.
ನಿಜವಾಗ್ಲೂ?
ನಿಜಾಗ್ಲು.
ಹೇಗೆ ಅಳ್ತೀಯ ತೋರ್ಸು ನೋಡೋಣ.
ಹೇಗ್ ಸಾಯ್ತೀಯ ತೋರ್ಸು ನೋಡೋಣ.
ಲೇ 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 ಲೇ, ನೀನ್ ಹೀಗೆ ಮಾತಾಡ್ತಾ ಇದ್ರೆ ನೀನ್ ಇಲ್ಲಿ ಬಿಟ್ಟು ನಾನು ಎಲ್ಲಾದ್ರೂ ಓಡೋಗ್ತೀನಿ.
ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ.
ನಾನು ಓಡೋದ್ರೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀಯಾ?
ಹೌದು.
ಅದಕ್ಕೂ ರೆಡಿ ಇದ್ದಾನ್ರಿ ಇವನು. ಏನಂತ ಕೊಡ್ತೀಯಪ್ಪ?
ನೀ ಹೇಗೆ ಇರು, ಎಲ್ಲೇ ಇರು, ಅಲ್ಲೇ ಇರು.
ನೀ ಹೇಗೆ ಇರು, ಎಲ್ಲೇ ಇರು, ಒಂದ್ ಸ್ವಲ್ಪ ಬೇಜಾರಿಲ್ಲ ರೀ ಇವನ್ಗೆ.
ಬೇಜಾರಾಗುತ್ತೆ.
ಬೇಜಾರಾದ್ರೆ ಏನ್ ಮಾಡ್ತೀಯಾ?
ಊಟ ತಿಡ್ತೀನಿ.
ಊಟ ಬಿಡ್ತೀಯಾ? ಆಮೇಲೆ ಏನ್ ಮಾಡ್ತೀಯೋ?
ಇಲ್ಲಿ ರೊಟ್ಟಿ ತಲ್ಲಿ ಚೆನ್ನಾಗಿ ಸಿಗುತ್ತೆ, ಅದೇ ತಿಂತೀನಿ.
ಏ ಸುಮ್ಮನಿರು. ಅಲ್ಲ, ನೀನ್ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಿನಗೇನು ಎಜುಕೇಶನ್ ಇಲ್ವಾ?
ಇದೇ ಕಣೋ, ಸ್ಕೂಲ್ಗೆ ಹೋಗ್ತೀನಿ.
ನೀನು ಸ್ಕೂಲ್ಗೆ ಹೋಗ್ತೀಯಾ?
ಹೌದು.
ಯಾವ ಸ್ಕೂಲು?
ಇಡ್ಲಿ ಸ್ಕೂಲ್.
ಅದು ಇಡ್ಲಿ ಸ್ಕೂಲ್ ಅಲ್ಲಪ್ಪ, ಅದು ಮಿಡ್ಲ್ ಸ್ಕೂಲ್.
ಅಲ್ಲ, ಇಡ್ಲಿ ಸ್ಕೂಲ್.
ಅದೇನೋ ಅದು ಇಡ್ಲಿ ಸ್ಕೂಲು?
ಅಲ್ಲಿ ಇಡ್ಲಿ ಕೊಡ್ತಾರೆ ಅದಕ್ಕೆ.
ಇಡ್ಲಿ ಕೊಡ್ತಾರಾ? ಓಕೆ, ಎಷ್ಟನೇ ಕ್ಲಾಸ್ ನೀನು?
Second standard.
Second standard.
Second year.
ದಡ್ಡ, ಎರಡನೇ ಕ್ಲಾಸಲ್ಲೇ ಫೇಲ್ ಆಗಿದ್ದಾನೆ.
ಇಲ್ಲ ಕಣಲ್ಲೇ.
ಮತ್ತೆ ಸೆಕೆಂಡ್ ಇಯರ್ ಏನ್ ಮಾಡ್ತಿದ್ಯಾ?
Higher studies.
ಎರಡನೇ ಕ್ಲಾಸಲ್ಲಿ ನಂಗೆ ಯಾಕೋ ಡೌಟು. ನಿಂಗೆ ಮಾರ್ಕ್ ಎಷ್ಟು ಬರುತ್ತೆ?
98.
98?
ಹೌದು.
ಯಾವ ಸಬ್ಜೆಕ್ಟಲ್ಲಿ?
ಎಲ್ಲದರಲ್ಲೂ ಸೇರಿಸಿ.
ಅದಕ್ಕೆ ತಾವು ಸೆಕೆಂಡ್ ಇಯರು. ಸರಿಯಪ್ಪ, ನಿಂಗೆ ಇಂಗ್ಲೀಷ್ನಲ್ಲಿ ಎಷ್ಟು ಮಾರ್ಕು?
0.
0 ಅಂತೆ. 0 ತಗೊಳಕ್ ನಾಚಿಕೆ ಆಗಲ್ವೇನೋ?
ಕೊಡಕ್ ಅವ್ರಿಗೆ ನಾಚಿಕೆ ಇಲ್ಲ, ನಂಗೆ ಯಾಕೆ ನಾಚಿಕೆ?
ಏ ಅಲ್ಲ, ನಿಂಗೆ 0 ಯಾಕೆ ಸಿಗುತ್ತೆ? ನಿಂಗೆ ಇಂಗ್ಲೀಷ್ ಬರಲ್ವಾ?
ಬರುತ್ತೆ.
ಸರಿ, ಹಾಗಾದ್ರೆ CAT ಅಂದ್ರೆ ಏನಪ್ಪ?
ಕ್ಯಾಟ್.
ಕರೆಕ್ಟು.
ಕ್ಯಾಟ್ ಅಂದ್ರೆ ಕತ್ತೆ.
ಕ್ಯಾಟ್ ಅಂದ್ರೆ ಬೆಕ್ಕು.
ನಂಗೆ ಗೊತ್ತಿತ್ತು.
ಮತ್ತ್ಯಾಕೋ ಹೇಳಲಿಲ್ಲ?
ನಿಂಗೆ ಗೊತ್ತಿದ್ಯಾ ನೋಡೋಕೆ?
ನನಗೆ ಗೊತ್ತು, ನೀನು ಹೇಳು. ಬೆಕ್ಕು ಹ್ಯಾಕ್ ಹೋಗುತ್ತೆ? Good. DOG.
Dog.
Dog ಅಂದ್ರೆ ನಾಯಿ ಹ್ಯಾಕ್ ಹೋಗುತ್ತಪ್ಪ?
ನಾಯಿ. ನಿನ್ನಂಗೆ.
ಲೇ ಸರಿಯಾಗಿ ತೋರ್ಸು, ನಾಯಿ ಹ್ಯಾಕ್ ಹೋಗುತ್ತೆ? ಏನೋ ಅದು?
ನಾಯಿ.
ಅದು ಯಾವ ಊರ್ ನಾಯಿ ಹಾಕ್ ಹೋಗೋದು?
ಕೊಟ್ಟೂರ್ ನಾಯಿ.
ಲೇ ನನಗೆ ಗೊತ್ತಿಲ್ಲ ಅಂತ ಏನೇನೋ ಹೇಳ್ತಾನೆ. ಸರಿ, ನಂಗೆ ಕೊಟ್ಟೂರ್ ನಾಯಿ ಬೇಡ, ಬೆಂಗಳೂರು ನಾಯಿ ಹ್ಯಾಕ್ ಹೋಗುತ್ತೆ ತೋರ್ಸು.
ಎಲ್ಲಿದ್ದು?
ಬೆಂಗಳೂರಿದ್ದು. ಸೌಂಡೇ ಇಲ್ಲ.
ಅದ್ ಕೇಳ್ಸಲ್ಲ.
ಅದ್ಯಾಕೋ ಕೇಳ್ಸಲ್ಲ?
ಬೆಂಗಳೂರು ದೂರ ಇದೆ, ಎಲ್ಲಂಗೆ ಕೇಳ್ಸುತ್ತೆ?
ಓಕೆ ಕಿಟ್ಟಿ, ನೀನ್ ತುಂಬಾ ಜಾಣ, ಗೊತ್ತಾಯ್ತು. ಇಂಗ್ಲಿಷ್ನಲ್ಲಿ ಮಾಡುತ್ತಾನೆ ಹೇಗೆ ಹೇಳ್ತಾರೆ?
ಡನ್.
ಅದು ಮಾಡಿದನು ಹಾಗಾದ್ರೆ ಮಾಡಿದನು ಹೇಗೆ ಹೇಳೋದು?
ಅಲ್ಲ, ನಾಡುತ್ತಾನೆ. Done done.
ಏನ್ ಇಂಗ್ಲಿಷ್ ರೀ ಒಂದು. ಸರಿ, ಮಾಡುತ್ತಾ ಇದ್ದನು ಹೇಳು.
ಡನ್ ಡಣ ಡನ್ ಡನ್.
ಇದು ಬೇಡ. ಓಕೆ ಕಿಟ್ಟಿ, ಇಂಗ್ಲೀಷ್ ಅಲ್ಲ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನನ್ನ ಹತ್ರ ಬರೋದ್ಕಿಂತ ಮುಂಚೆ ನೀನು ಯಾರ ಜೊತೆ ಇದ್ದೆ?
ಗಾಂಧೀಜಿ ಜೊತೆ.
ಮಹಾತ್ಮ ಗಾಂಧಿ ಜೊತೆ ಇದ್ಯಾ?
ಇನ್ನೇನು ಪೂಜಾ ಗಾಂಧಿ ಜೊತೆ ಇರ್ತಾರ?
ಅಯ್ಯೋ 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 ಅಯ್ಯೋ, ಸುಮ್ಮನೆ ಇರೋ, ಎಲ್ಲಿ ಏನ್ ಮಾತಾಡ್ಬೇಕು ಗೊತ್ತಿಲ್ಲ ಅವನಿಗೆ, ಮರ್ಯಾದೆ ಇಲ್ಲ ಅವನಿಗೆ.
ನಿನ್ಗಿದ್ಯಾ ಮರ್ಯಾದೆ?
ನನಗೆ ಮರ್ಯಾದೆ ಇದೆ, ಅದಕ್ಕೆ ಡ್ರೆಸ್ ಹಾಕೊಂಡ್ ಬಂದಿದ್ದೀನಿ, ಪ್ಯಾಂಟು ಶರ್ಟು ಎಲ್ಲ ಹಾಕೊಂಡಿದ್ದೀನಿ, ನಿನ್ ಥರ ಬಂದಿಲ್ಲ.
ನಂತರ ಅಂದ್ರೆ?
ನೀನ್ ನೋಡಿದ್ರೆ ಚಡ್ಡಿನೂ ಹಾಕೊಂಡಿಲ್ಲ. ಏನ್ ನೋಡ್ತಿದ್ಯಾ?
ನನ್ನ ಚಡ್ಡಿ ನೀನ್ ಯಾಕೆ ಹಾಕೊಂಡಿದ್ದು?
ಕಿಟ್ಟಿ, ಕರ್ಮ ಕರ್ಮ ಅಲ್ವೋ. ಈ ಸರಿ ಮಹಾತ್ಮ ಗಾಂಧಿ ಜೊತೆ ನಿಂಗೇನೋ ಕೆಲಸ?
ಕಣ್ಣುಚ್ಕೊಂಡಿದ್ದೆ.
ಆ ಗಾಟ್ it. Gandhiji ಜೊತೆ ಮೂರು ಕೋತಿ ಮರಿ ಇತ್ತಂತೆ, ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು. ಸೊ ನೀನ್ ಕಣ್ಣು ಮುಚ್ಕೊಂಡಿದ್ದಿ, ಕರೆಕ್ಟ್?
ಕರೆಕ್ಟ್.
ಗುಡ್. ಸೊ ಗಾಂಧೀಜಿ ಬಗ್ಗೆ ನಿಂಗೆ ಏನಪ್ಪ ಗೊತ್ತು?
ಎಲ್ಲ ಗೊತ್ತು.
ಏನ್ ಗೊತ್ತು?
ಎಲ್ಲ ಗೊತ್ತು.
ಏನಾದ್ರೂ ಹೇಳು.
ಏನಾದ್ರೂ ಕೇಳು.
ಸರಿ, ಗಾಂಧೀಜಿ ಎಲ್ಲಿ ಹುಟ್ಟಿದ್ರು?
ಮನೆಯಲ್ಲಿ.
ಅದೆಲ್ಲರಿಗೂ ಗೊತ್ತು. ಅವ್ರ ಮನೆ ಎಲ್ಲಿದೆ?
ನನ್ನ ಮನೆ ಹತ್ರ.
ನಿಮ್ಮ ಮನೆ ಎಲ್ಲಿದೆಯೋ?
ಅವ್ರ ಮನೆ ಹತ್ರ.
ಅವ್ರ ಮನೆ ಎಲ್ಲಿದೆಯೋ?
ನನ್ನ ಮನೆ ಹತ್ರ.
ಸರಿ ಇರು, ನಿಮ್ಮಿಬ್ರು ಮನೆ ಎಲ್ಲಿದೆ?
ಹತ್ರ ಹತ್ರ.
ಬೇಡ, ಸಿಂಪಲ್ ಆಗಿ ಏನಾದ್ರು ಹೇಳು.
ಸಿಂಪಲ್ ಆಗಿ ಏನಾದ್ರು ಕೇಳು.
ಏನೋ ಗಾಂಧೀಜಿ ತುಂಬಾ ಸಾಕಷ್ಟು ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ.
ಕರೆಕ್ಟ್.
ಅವ್ರು ಮಾಡಿದ ದೊಡ್ಡ ಅಚೀವ್ಮೆಂಟ್ ಏನು?
12 ವರ್ಷಕ್ಕೆ ಮದುವೆ ಆಗಿರೋದು.
ಏ! ಅದ್ ಸಾಧನೆನೇನೋ?
ನಿಂಗಾಗತ್ತೇನೋ?
ನಂಗಾಗಲ್ಲ, ನೀನೇ ಮಾಡ್ಕೋ.
ಹುಡುಗಿ ಹುಡ್ಕೊಡು.
ಹಾ, ಹುಡುಗಿ ಹುಡ್ಕೊಡ್ಬೇಕಾ? ಎಷ್ಟು ವರ್ಷದ ಹುಡುಗಿ ಬೇಕು ನಿಂಗೆ?
12 ವರ್ಷದ್ದು.
12 ವರ್ಷದ ಹುಡುಗಿ ಇಲ್ಲಿ ಯಾರು ಇಲ್ಲ.
6 ವರ್ಷದ ಎರಡಿದ್ರು ನಡೀತದೆ.
ಏ ಕಿಟ್ಟಿ, ನಿಂಗೆ ನಡೀತದೆ, ನಮ್ಮ ನಟ್ಟಿಸ್ಕೊಂಡು ಬರ್ತಾರೆ. ಸುಮ್ಮನಿರೋ ಕಿಟ್ಟಿ. ಒಂದೇ ಒಂದು ಕೊನೆದಾಗಿ, ಮಹಾತ್ಮ ಗಾಂಧೀಜಿ ನಮ್ಗೆ ಏನ್ ಕೊಡ್ಸಿದ್ದಾರೆ ಹೇಳು.
ಒಂದಿನ ರಜೆ.
ಅದಲ್ವೋ, ಆಗಸ್ಟ್ 15.
ಇನ್ನೊಂದಿನ ರಜೆ.
ನಾನು ರಜೆ ಬಗ್ಗೆ ಹೇಳ್ತಾ ಇಲ್ಲ.
ಆ ಚಾಕ್ಲೇಟ್ ಕೊಡ್ಸಿದ್ದಾರೆ.
ಅದು ಸುಮ್ಮನಿರೋ. ಸ್ವಾತಂತ್ರ್ಯ ಸಿಕ್ಕಿದೆ.
ಅವ್ರ ಮಗ ಏನ್ ಕೊಟ್ಟಿದ್ದಾರೆ ಗೊತ್ತಾ?
ಯಾರ ಮಗ?
ಗಾಂಧೀಜಿ ಮಗ.
ಯಾರದು?
ದಿನೇಶನ್.
ದಿನೇಶನ್ನ? ಯಾರೋ ಹೇಳಿದ್ದು ಗಾಂಧೀಜಿಗೆ ದಿನೇಶನ್ ಅಂತ ಮಗ ಇಲ್ಲ.
ಇದಾನೆ.
ಯಾರು ಹೇಳಿದ್ದು?
ಟೆಕ್ಸ್ಟ್ ಬುಕ್ ನಲ್ಲಿದೆ.
ಏನಂತ ಇದೆಯಪ್ಪ?
Mahatma Gandhiji is
Mahatma Gandhiji is the father of
the father of the nation.
ಲೇ, ಅದು ದಿನೇಶನ್ ಅಲ್ಲ, father of the nation.
Father of the nation.
Father of the nation ಅಲ್ವೋ, ಫಾದರ್ ಆಫ್ the nation ಅಂದ್ರೆ ಅವರು ಈ ದೇಶಕ್ಕೆ ತಂದೆ ಅಂತ.
ದೇಶಕ್ಕೆಲ್ಲ ತಂದೆ ತಾನೆ?
ಹೌದು.
ಹಾಗಾದ್ರೆ ದಿನೇಶನ್ಗೂ ತಂದೆ ತಾನೆ?
ಏನ್ ಲಾಜಿಕ್ ರೀ ಒಂದು. ಓಕೆ ಕಿಟ್ಟಿ, ಈಗ ಕಾರ್ಯಕ್ರಮ ಮುಂದುವರಿತಾ ಇದೆ. ನಮ್ಗೆ ಕೊಟ್ಟಿರೋ ಅವಧಿ ಕಡಿಮೆ ಇದೆ, ಈಗ ನಾವು ಒಳಗಡೆ ಹೋಗಬೇಕು. ಇವರಿಗೆಲ್ಲ ಒಂದ್ಸರ್ತಿ ಧನ್ಯವಾದ ಹೇಳು.
ಹೇಗೆ?
ಹೇಗೆ ಹೇಳ್ತೀಯಾ?
ಇಂಗ್ಲೀಷ್ನಲ್ಲಿ ಹೇಳ್ತೀನಿ.
ಸರಿ, ಇಂಗ್ಲೀಷ್ನಲ್ಲೇ ಹೇಳು.
ಹೇಗೆ?
Ladies and gentlemen.
My dear ladies.
Okay, my dear ladies.
Not your dear, my dear.
Okay Baba, your dear ladies.
And ladies.
Ladies again ladies.
And ladies.
What about others?
Not interested, you get out.
ಹಾಗೆಲ್ಲ ಹೇಳ್ಬಾರ್ದು, ಎಲ್ಲರಿಗೂ ಹೇಳಬೇಕು.
ಎಲ್ಲರಿಗೂ ಹೇಳ್ತೀನಿ.
ಹೇಳು.
Thank you one and all.
Very good.
Not good.
ಈಗೇನಾಯ್ತು?
ಚತ್ತಾಳೆ ತಟ್ರಲ್ಲೋ.
ಏ ಸಾರಿ ಸಾರಿ, ದಯವಿಟ್ಟು ಕ್ಷಮಿಸಿ, ತಪ್ಪಾಯ್ತು ಹೇಳು.
ಯಾಕೆ?
ಹಾಗೆಲ್ಲ ಮರ್ಯಾದೆ ಇಲ್ಲದೆ ಹೇಳಬಾರ್ದು, ಮರ್ಯಾದೆಯಿಂದ ಹೇಳಬೇಕು.
ಮರ್ಯಾದೆಯಿಂದ ಹೇಳ್ತೀನಿ.
ನೀನೇನೋ ಹೇಳಿ ಎಡವಟ್ ಮಾಡ್ತೀಯ, ಬೇಡ.
ಹೇಳ್ತೀನಿ.
ಹೇಳು.
ಮರ್ಯಾದೆಯಿಂದ ಹೇಳ್ತೀನಿ.
ಮರ್ಯಾದೆಯಿಂದ ರೆಸ್ಪೆಕ್ಟ್ ಕೊಟ್ಟು ಹೇಳಬೇಕು.
ಓಕೆ.
ಹೇಳು.
ಹೇಳ.
ಹೇಳು.
ಮರ್ಯಾದೆಯಿಂದ ಹೇಳ.
ಹೇಳು.
ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಚತ್ತಾಳೆ ತಟ್ರಿ.
ಕಿಟ್ಟಿ, ದಯವಿಟ್ಟು ಕ್ಷಮಿಸಿ, ಗೊಂಬೆ ಮಾತಾಡುತ್ತೆ ಅನ್ನೋ ಸುಳ್ಳು.
ಮತ್ತಾರು ನಿನ್ ತಾತದಂದ್ರ ಇಲ್ಲಿ.
ಸಾರಿ, ಈ ಕಲೆ ಧ್ವನಿಗಾರುಡಿ ಅಥವಾ ವೆಂಟ್ರಿಲೋಕಿಸಮ್.
ಸುಳ್ಳು ಹೇಳ್ತಾ ನಾನೇ ಮಾತಾಡಿದ್ದು.
ಓಕೆ, ನೀನೇ ಮಾತಾಡಿದ್ದು. ಈ ಕಲೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಅವಕಾಶ ನೀಡೋದಕ್ಕೆ ಎಲ್ರಿಗೂ ಒಂದೇ ಮಾತಲ್ಲಿ ಕೃತಜ್ಞತೆ ಹೇಳ್ತಾ ಮತ್ತೊಮ್ಮೆ ಗುರುಗಳ ಪಾದಾರವಿಂದಗಳಿಗೆ ಪಣ ಮಾಡ್ತಾ ನನ್ನ ಕಥೆಯನ್ನು ವಿರಮಿಸ್ತಿದ್ದೇನೆ. ಜೈ ಹಿಂದ್, Thank you.
ಜೈ ಕನ್ನಡನ್ನೇ.
Pralhad ಆಚಾರ್ಯ ಇವರಿಗೆ ಧನ್ಯವಾದಗಳು.